Welcome to Miss Kannadathi channel. ಇವಾಗ ನಾವು ಯಾವ ವಿಷಯದ ಬಗ್ಗೆ ನೋಡ್ತಿದೀವಿ ಅಂದ್ರೆ ಸಾಯೋಕ್ಕೂ ಮೊದಲು ನೋಡಲೇಬೇಕಾದ ಐದು ಚಿತ್ರಗಳ ಬಗ್ಗೆ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಸಲ ಮಿಸ್ ಕನ್ನಡತಿ ಚಾನಲ್ಗೆ ಬಂದಿದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Number five, gravity. ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿದ ಚಿತ್ರ. ಸ್ಟೋರಿ ನೋಡೋಕೆ ಮುಂದೆ ಈ ಚಿತ್ರದ ಬಗ್ಗೆ ಒಂದು ಸಣ್ಣ ಇಂಟರ್ವ್ಯೂ. ಈ ಮೂವಿಗೆ ಏಳು ಆಸ್ಕರ್ ಅವಾರ್ಡ್ ಬಂದಿದೆ. ಇದರಿಂದ ನೀವೇ ಥಿಂಕ್ ಮಾಡಿ ಎಷ್ಟು ದೊಡ್ಡ ಮೂವಿ ಅಂತ. ಚಿತ್ರದ ಕಥೆ ಏನಂದ್ರೆ, ನಾಸಾದ ಸ್ಯಾಟಲೈಟ್ ನ ಒಂದು ಟೆಲಿಸ್ಕೋಪ್ ಕೆಟ್ಟು ಹೋಗುತ್ತೆ. ಅದನ್ನ ಸರಿ ಮಾಡೋಕೆ ಐದು ಆಸ್ಟ್ರೋನೈಟ್ಸ್ ಹೋಗ್ತಾರೆ. ಅದರಲ್ಲಿ ಒಂದು ಲೇಡಿ ಕೂಡ ಇದ್ದಾಳೆ. ಹೀಗೆ ಸ್ಪೇಸ್ ಮಿಷನ್ ಅಲ್ಲಿ ಇದೇ ಫಸ್ಟ್ ಟೈಮ್. ಆ ಲೇಡಿ ಆಸ್ಟ್ರೋನೈಟ್ಸ್ ಒಂದು ಮೆಡಿಕಲ್ ಇಂಜಿನಿಯರ್. ಅವರಿಗೆ ಸ್ಪೇಸ್ ಕ್ರಾಫ್ಟ್ ಆಪರೇಟ್ ಕೂಡ ಮಾಡಕ್ಕೆ ಬರಲ್ಲ. ಸ್ಪೇಸ್ಗೆ ಹೋದ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾಸಾಲಿ ಒಂದು ಅಲರ್ಟ್ ಕೊಡ್ತಾರೆ. ಅದು ಏನಂದ್ರೆ, ರಷ್ಯನ್ ಸ್ಪೇಸ್ ಮಿಸೈಲ್ ಕಂಟ್ರೋಲ್ ಇಲ್ಲದೆ ಸುತ್ತುತ್ತಿರುತ್ತೆ. ನಾಸಾ ಅವರಿಗೆ ಇಮ್ಮಿಡಿಯೇಟ್ ಆಗಿ ಕೆಲಸನ ಸ್ಟಾಪ್ ಮಾಡಿ ರಿಟರ್ನ್ ಬರೋಕೆ ಅಲರ್ಟ್ ಕೊಡುತ್ತೆ. ಆದರೂ ಅದನ್ನ ಏನೂ ತಲೆ ಕೆಡಿಸ್ಕೊಳ್ದೆ ಅವರವರ ಕೆಲಸನ ಅವರು ಮಾಡ್ತಾನೆ ಇರ್ತಾರೆ. ಆ ಟೈಮಲ್ಲಿ ಮಿಸೈಲ್ನ ಒಂದು ಪಾರ್ಟ್ ಅವರು ಕೆಲಸ ಮಾಡೋ ಸ್ಯಾಟಲೈಟ್ಗೆ ಡಿಕ್ಕಿ ಹೊಡೆಯುತ್ತೆ. ಆಮೇಲೆ ಅಲ್ಲಿಂದ ಯಾರು ಭೂಮಿಗೆ ಬಂದ್ರು ಅನ್ನೋದೇ ಮೂವಿ. ಒನ್ ಒನ್ ಮಿನಿಟ್ ಕೂಡ ಏನಾಗುತ್ತೆ ಅನ್ನುವಷ್ಟು ಕುತೂಹಲ ಇರೋ ಮೂವಿ. Number four, Dunkirk. ಎರಡು ಸಾವಿರದ ಹದಿನೇಳರಲ್ಲಿ ಈ ಮೂವಿ ರಿಲೀಸ್ ಆಯಿತು. ಈ ಚಿತ್ರದ ಡೈರೆಕ್ಟರ್ ಯಾರಂದ್ರೆ ಕ್ರಿಸ್ಟೋಫರ್ ನೋಲನ್. ಒಂದು ಡಿಫ್ರೆಂಟ್ ಆಗಿ ಸ್ಟೋರಿ ಕೊಟ್ಟು ಆಡಿಯನ್ಸ್ನ ಕನ್ಫ್ಯೂಸ್ ಮಾಡೋಕೆ ಬೇರೆ ಜನನೇ ಇಲ್ಲ. ಈ ಫಿಲ್ಮ್ನ ಒಂದು ನಿಜವಾದ ಸ್ಟೋರಿನ ಬೇಸ್ ಮಾಡಿ ತೆಗೆದಿದ್ದಾರೆ. ಈ Film ಸ್ಟೋರಿ ಏನಂದ್ರೆ, ವಿಶ್ವಯುದ್ಧ ಎರಡರಲ್ಲಿ ವಿಶ್ವನ ರೂಲ್ ಮಾಡಿದ ಹಿಟ್ಲರ್ ತರ ಬ್ರಿಟಿಷ್ ಮತ್ತೆ ಫ್ರಾನ್ಸ್ ಕಂಟ್ರಿನ ಸೇರಿದ ನಾಲ್ಕು ಲಕ್ಷ ಸೈನಿಕರು ಒಂದು ವಾರಕ್ಕಿಂತ ಹೆಚ್ಚು ದಿನ ಆಹಾರ ಇಲ್ಲದೆ ಸಿಗಾಕೊಂಡು ಕಷ್ಟಪಡ್ತಿರ್ತಾರೆ. ಮೂರು ಪಾರ್ಟಾಗಿ ಈ ಮೂವಿನ ಸ್ಪ್ಲಿಟ್ ಮಾಡಿದ್ದಾರೆ. ಭೂಮಿ, ನೀರು, ಆಕಾಶ ಎಲ್ಲವೂ ತುಂಬಾ Intresting ಆಗಿ ಇರೋದು. ಬರೀ ಒಂದು ಗಂಟೆ ನಲವತ್ತೈದು ನಿಮಿಷದಲ್ಲಿ ಈ ಮೂವಿನ ತೆಗೆದಿದ್ದಾರೆ. ಈ ಚಿತ್ರ ನೋಡಿದ ಎಲ್ಲರಿಗೂ ಗೊತ್ತು, ಜಾಸ್ತಿ ಡೈಲಾಗ್ ಇರಲ್ಲ ಈ ಫಿಲ್ಮಲ್ಲಿ, ಸ್ವಲ್ಪ ಸ್ವಲ್ಪ ಮಾತ್ರನೇ ಡೈಲಾಗ್ಸ್. ಆದ್ರೂ ಫುಲ್ ಎಮೋಷನಲ್ ಆಗಿ ತೆಗ್ದಿರೋ Film ಇದು. ನಾಲ್ಕು ಲಕ್ಷ ಸೈನಿಕರು ಹೇಗೆ ಜರ್ಮನ್ ಆರ್ಮಿಯಿಂದ ಎಸ್ಕೇಪ್ ಆಗಿ ಅವರವರ ದೇಶಕ್ಕೆ ಹೋಗ್ತಾರೆ ಅನ್ನೋದೇ ಸ್ಟೋರಿ. ಅವರ ಕಂಟ್ರಿನಲ್ಲಿ ಅವರಿಗೆ ಹೇಗೆ ಸ್ವಾಗತ ಮಾಡ್ತಾರೆ ಅನ್ನೋದೇ ಸ್ಟೋರಿ. ಈ ಫಿಲ್ಮ್ನ ನೋಡೋಕೆ ತುಂಬಾ ತಾಳ್ಮೆ ಬೇಕು, ಅವಾಗಲೇ Film ಫುಲ್ ಅರ್ಥ ಆಗತ್ತೆ. ಈ ಫಿಲ್ಮ್ಗೆ ನಾಲ್ಕು ಆಸ್ಕರ್ ಅವಾರ್ಡ್ ಕೂಡ ಬಂದಿದೆ. Number three, the Revenant. ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿದ ಚಿತ್ರನೇ the Revenant. Leonardo DiCaprio hero ಹಾಗೆ ಮಾಡಿ ಆಸ್ಕರ್ ಅವಾರ್ಡ್ ಕೂಡ ಪಡೆದಿದ್ದಾರೆ. ಈ ಚಿತ್ರದ ಒಂದು ಲೈನ್ ಸ್ಟೋರಿ ಏನಂದ್ರೆ, ಒಂದು ಗುಂಪಿನ ಜನ ಬೇಟೆಯಾಡೋಕೆ ಅಂತ ಹೋಗ್ತಾರೆ. ಅದರಲ್ಲಿ ಹೀರೋ ಕೂಡ ಒಬ್ಬ. ದಿಢೀರನೆ ಹೀರೋನ ಒಂದು ಕರಡಿ ಚೆನ್ನಾಗಿ ಕಚ್ಚುತ್ತೆ. ಇದರಿಂದ ಹೀರೋ ತುಂಬಾ ಸಿವಿಯರ್ ಆಗಿ ಗಾಯಕ್ಕೆ ಒಳಗಾಗ್ತಾರೆ. ಅವಾಗ ಅವರು ಬದುಕಕ್ಕಾಗಲ್ಲ ಅನ್ನುವಷ್ಟು ಗಾಯವನ್ನ ಮಾಡ್ಬಿಡತ್ತೆ ಕರಡಿ. ಆ ಟೈಮಲ್ಲಿ ಹೀರೋ ಜೊತೆ ಬಂದಿದ್ದ ಜನ ಅವನ್ ಹಾಗೆ ಸಾಯ್ಲಿ ಅಂತ ಹೇಳಿ ಬಿಟ್ಟು ಹೋಗೇ ಬಿಡ್ತಾರೆ.
ಆಮೇಲೆ ಹೀರೋ ಹೇಗೆ ಅವನ ಉಸಿರನ್ನ ಸೇವ್ ಮಾಡೋಕೆ ಎಷ್ಟು ಕಷ್ಟಪಡ್ತಾನೆ ಮತ್ತೆ ಅವನ್ನ ಸಾಯ್ಲಿ ಅಂತ ಬಿಟ್ಟು ಹೋದ ಎಲ್ಲರ ಮೇಲೆ ಹೇಗೆ ರಿವೆಂಜ್ ತೀರ್ಸ್ಕೋತಾನೆ ಅನ್ನೋದೇ ಸ್ಟೋರಿ. ನಿಜವಾಗ್ಲೂ ಇದು ಒಂದು ಸೂಪರ್ ಮೂವಿ. ಎಲೋನ್ ಆಗಿ ಸಾಯೋಗ್ ಬಿದ್ದಿರುವಾಗ ನಡಿದ್ರೆ ಏನಾಗುತ್ತೆ ಅನ್ನೋದನ್ನ ಎಕ್ಸ್ಟ್ರಾರ್ಡಿನರಿ ಆಗಿ ಮೂವಿ ಮಾಡ್ಬಿಟ್ಟಿದ್ದಾರೆ. Number two, Pulp Fiction. ಈ ಮೂವಿನ ಫಸ್ಟ್ ಟೈಮ್ ನೋಡಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಅವರಿಗೆ ಆಸ್ಕರ್ ಅವಾರ್ಡ್ ಕೂಡ ಕೊಟ್ಬಿಡ್ಬೋದು. ಅಷ್ಟು ಕನ್ಫ್ಯೂಷನ್ನ ಶುರು ಮಾಡೋ ಒಂದು ಚಿತ್ರ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆಗಿದ ಮೂವಿ ಇದು. ಈ Film ಡೈರೆಕ್ಟರ್ಗೆ best screen play Oscar award ಕೂಡ ಸಿಕ್ಕಿದೆ. ಈ Film ಸ್ಟೋರಿನ ಟೋಟಲ್ ಆಗಿ ನಾಲ್ಕು ಪಾರ್ಟ್ಸ್ ಆಗಿ ಸ್ಪ್ಲಿಟ್ ಮಾಡಿ ತೆಗೆದಿದ್ದಾರೆ. ನಾನು ಹೇಳಿದ್ರು ಅರ್ಥ ಆಗಲ್ಲ, ಸೊ ನೀವೇ ನೋಡಿ ಅರ್ಥ ಮಾಡ್ಕೊಳ್ಳಿ. Number one, the Godfather. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಿಲೀಸ್ ಆಗಿದ ಈ ಚಿತ್ರನೇ ಇವತ್ತಿನವರೆಗೂ ಬೆಸ್ಟ್ ಗ್ಯಾಂಗ್ಸ್ಟರ್ ಮೂವಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಈ Film ಒಂದು ಫಸ್ಟ್ ಕ್ಲಾಸ್ ಗ್ಯಾಂಗ್ಸ್ಟರ್ ಮೂವಿ, ಎಲ್ಲರೂ ನೋಡಬೇಕಾದ ಮೂವಿ ಇದು. ಈ ಫಿಲ್ಮ್ನ ಸ್ಟೋರಿ ಏನಂದ್ರೆ, ಹೀರೋ ಒಂದು ದೊಡ್ಡ ಡಾನ್, ಅಮೇರಿಕಾನೇ ಅವನ ಕೈಯೊಳಗಡೆ ಇಟ್ಕೊಂಡಿರೋ ಅಷ್ಟು ದೊಡ್ಡ ಡಾನ್. ಅವನ್ನ ಯಾರೋ ಸಡನ್ ಆಗಿ ಶೂಟ್ ಮಾಡಿ ಬಿಡ್ತಾರೆ. ಅವನ್ನ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅವನ್ನ ಸೇವ್ ಮಾಡ್ತಾರೆ. ಅವಾಗ ಹೀರೋ ನಮ್ ಡಾನ್ ಇದ್ದಾರಲ್ಲ, ಅವ್ರ ಮಗ ಅವ್ರ ಅಪ್ಪನ ಕೊಲ್ಲೋಗ್ ಬಂದಿದ್ದ ಕಿಲ್ಲರ್ನ ಹುಡುಕಿ ಕೊಲೆ ಮಾಡ್ಬಿಟ್ಟು ತಲೆ ಮರ್ಸ್ಕೊಂಡು ಬಿಡ್ತಾನೆ. ಆಮೇಲೆ ಹೀರೋ ಫ್ಯಾಮಿಲಿನಲ್ಲಿ ಒಬ್ಬೊಬ್ಬರಾಗಿ ಜನ ಸಾಯ್ತಾನೆ ಇರ್ತಾರೆ. ಇದನ್ನೆಲ್ಲ ನೋಡಿದ ಹೀರೋ ತಲೆ ಕೆಡ್ಸ್ಕೊಂಡು ಏನ್ ಮಾಡಿದ ಅಂದ್ರೆ, ಅಮೇರಿಕದಲ್ಲಿ ಇರೋ ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ ಮಾಫಿಯಾ ಎಲ್ರನ್ನೂ ಕರ್ಕೊಂಡು ಬಂದು ಮೀಟಿಂಗ್ ಅರೇಂಜ್ ಮಾಡ್ತಾನೆ. ಇನ್ಮೇಲೆ ನನ್ನ ಫ್ಯಾಮಿಲಿನಲ್ಲಿ ಯಾರಿಗೂ ಏನ್ ಪ್ರಾಬ್ಲಮ್ಮು ಬರಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳ್ತಾನೆ. ಆಮೇಲೆ ಚಿತ್ರದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಡಾನ್ ಸತ್ತು ಹೋಗ್ತಾನೆ. ಹೌದು, ನಮ್ಮ ಹೀರೋ ಸತ್ತು ಹೋಗ್ತಾನೆ. ಆಮೇಲೆ ಅವನ ಮಗ ತಲೆ ಮರೆಸಿಕೊಂಡು ಇದ್ದವನು ರಿಟರ್ನ್ ಬಂದು ಅವನ ತಂದೆ ಸಾವಿಗೆ ಯಾರು ಕಾರಣ ಅಂತ ಹುಡುಕಿ ಸಾಯಿಸ್ತಾನೆ. ಆದ್ರೂ ಒರಿಜಿನಲ್ ಕಿಲ್ಲರ್ನ ಫೈಂಡ್ ಔಟ್ ಮಾಡೋಕ್ ಆಗ್ತಾನೆ ಇರಲ್ಲ. ತುಂಬಾ ಕಷ್ಟಪಟ್ಟು ಅವನ ಫ್ಯಾಮಿಲಿ ಮೆಂಬರ್ ಸತ್ತು ಹೋಗೋಕೆ ರೀಸನ್ ಯಾರು ಅಂತ ಹುಡುಕಿ ಹುಡುಕಿ ಫೈಂಡ್ ಔಟ್ ಮಾಡಿದ ಮೇಲೆ ಒಂದು ದೊಡ್ಡ ಟ್ವಿಸ್ಟ್. ನೆಕ್ಸ್ಟ್ ಕತೆ ಏನು ಅಂತ ನಾನು ಹೇಳ, ಸಖತ್ ಟ್ವಿಸ್ಟ್. ಒಂದು ಸಲ ನೀವೇ ಮೂವಿನ ನೋಡಿ ತಿಳ್ಕೊಳ್ಳಿ. ಈ Film ನಿಜವಾಗ್ಲೂ ಒಂದು ನೆಕ್ಸ್ಟ್ ಲೆವೆಲ್ Film. ಎಷ್ಟು intresting ಮೂವಿ ಅಂದ್ರೆ ಇದನ್ನ ಪದಗಳಲ್ಲಿ ಹೇಳಕ್ ಆಗದೇ ಇಲ್ಲ. ಸೊ ನೋಡಿ ನೀವು ತಿಳ್ಕೊಳ್ಳಿ.